ಯುನೈಟೆಡ್ ಕಿಂಗ್ಡಮ್ ಸರ್ಕಾರ Ofsted ಮಧ್ಯಂತರ ಅಧ್ಯಕ್ಷರನ್ನಾಗಿ ಮುಫ್ತಿ ಹಮೀದ್ ಪಟೇಲ್ ಅವರನ್ನ ನೇಮಿಸಿದೆ. Ofsted ಅಂದ್ರೆ Office for Standards in Education. ಇದು ಇಂಗ್ಲೆಂಡ್ನಲ್ಲಿ ಶಿಕ್ಷಣ ಸಂಸ್ಥೆಗಳು ಉನ್ನತ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವಂತೆ ನೋಡಿಕೊಳ್ಳುವ ಸರ್ಕಾರಿ ಉನ್ನತ ಸಂಸ್ಥೆ. 2019ರಿಂದಲೂ ಅವರು Ofsted ಮಂಡಳಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಅಧ್ಯಕ್ಷರಾಗಿ ಮಧ್ಯಂತರದ ಅವಧಿಗೆ 5 ತಿಂಗಳು ಮುಂದುವರಿಯಲಿದ್ದಾರೆ. ಅಷ್ಟರೊಳಗೆ ಪೂರ್ಣಾವಧಿ ಅಧ್ಯಕ್ಷರ ನೇಮಕ ಆಗತ್ತೆ. ಗಡ್ಡಧಾರಿ ಹಾಗೂ ಮುಂಡಾಸುಧಾರಿ ಮುಫ್ತಿ ಹಮೀದ್ ಪಟೇಲ್ ಅವರ ಧಾರ್ಮಿಕ ಹಿನ್ನೆಲೆ, ಧಾರ್ಮಿಕ ಉಡುಗೆ ತೊಡುಗೆಗಳು ಈಗ ಸುದ್ದಿ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಚರ್ಚೆಯ ವಿಷಯವಾಗಿದೆ. ಯುಕೆಯಲ್ಲಿ, ಅದರಲ್ಲೂ ಅಲ್ಲಿನ ಶಿಕ್ಷಣ ರಂಗದಲ್ಲಿ ಚಿರಪರಿಚಿತ ಹಾಗೂ ಪ್ರಭಾವಿ ಹೆಸರಾಗಿರುವ ಮುಫ್ತಿ ಹಮೀದ್ ಪಟೇಲ್ ಅವರನ್ನ ಈಗ ಆ ದೇಶದ ಶಿಕ್ಷಣ ಇಲಾಖೆಯ ಮುಖ್ಯಸ್ಥರಾಗಿ ನೇಮಿಸಿರೋದು ಹಲವರ ಹುಬ್ಬೇರಿಸಿದೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಕ್ರಿಸ್ಟಿನ್ ರಿಯಾನ್ 4.5 ವರ್ಷಗಳ ಬಳಿಕ ಕಳೆದ ನವೆಂಬರ್ನಲ್ಲಿ ರಾಜೀನಾಮೆ ನೀಡಿದ್ರು. Ofsted ಬ್ರಿಟಿಷ್ ಸರ್ಕಾರದಲ್ಲಿ ನೇರವಾಗಿ ಸಂಸತ್ತಿಗೆ ವರದಿ ಮಾಡಿಕೊಳ್ಳುವ ಇಲಾಖೆಯಾಗಿದೆ. ಸರ್ ಮುಫ್ತಿ ಹಮೀದ್ ಪಟೇಲ್ ಯುಕೆ ಶಿಕ್ಷಣ ವ್ಯವಸ್ಥೆಯಲ್ಲಿ ದೊಡ್ಡ ಹೆಸರು. ಶಿಕ್ಷಣ ಸಂಸ್ಥೆಗಳ ನೇತೃತ್ವ ಮತ್ತು ಶೈಕ್ಷಣಿಕ ಚಿಂತಕರಾಗಿ ಹೆಸರಾದವರು. ಅವರು ಮುಖ್ಯ ಕಾರ್ಯನಿರ್ವಾಹಕರಾಗಿರುವ ಸ್ಟಾರ್ ಅಕಾಡೆಮೀಸ್ ಅತ್ಯಂತ ಯಶಸ್ವಿ ಶೈಕ್ಷಣಿಕ ಟ್ರಸ್ಟ್ ಅಂತ ಹೆಸರಾಗಿದೆ. ಆ ಟ್ರಸ್ಟ್ ದೇಶಾದ್ಯಂತ 36 ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದು, ಮೂಲತಃ ಶೋಷಿತ ಸಮುದಾಯಗಳ ಸೇವೆಯಲ್ಲಿ ತೊಡಗಿರುವ ಸಂಸ್ಥೆಯಾಗಿದೆ. ಬರ್ಮಿಂಗ್ಹ್ಯಾಮ್ ವಿವಿಯ ಗೌರವ ಪ್ರಾಧ್ಯಾಪಕರಾಗಿಯೂ ಅವರು ಸೇವೆ ಸಲ್ಲಿಸುತ್ತಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿನ ಗಮನಾರ್ಹ ಕೊಡುಗೆಗಳಿಗಾಗಿ 2015ರಲ್ಲಿ ಅವರಿಗೆ ಬ್ರಿಟನ್ನ Commander of the Order of the British Empire ಅಂದ್ರೆ CBE ಪದವಿಯನ್ನ ನೀಡಲಾಗಿದೆ. 2021ರಲ್ಲಿ ಅವರಿಗೆ ನೈಟ್ ಬಿರುದು ನೀಡಿ ಗೌರವಿಸಲಾಗಿದೆ. ಆ ಬಳಿಕ ಅವರ ಹೆಸರಿನ ಮೊದಲು ಸರ್ ಬಿರುದು ಸೇರಿದೆ. ಪಟೇಲ್ ಅವರು ಶಿಕ್ಷಣದಲ್ಲಿ ಮಾನದಂಡಗಳು, ನಾವೀನ್ಯತೆ ಮತ್ತು ಗುಣಮಟ್ಟವನ್ನು ಉತ್ತೇಜಿಸುವ ರಾಷ್ಟ್ರೀಯ ಬೋಧನಾ ಸಂಸ್ಥೆಯ ಉಪಾಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಅವರು ಶಿಕ್ಷಣ ಗೌರವ ಸಮಿತಿ ಮತ್ತು ಶಾಲಾ ಟ್ರಸ್ಟ್ಗಳ ಒಕ್ಕೂಟದ ಅಧ್ಯಕ್ಷರೂ ಆಗಿದ್ದಾರೆ. ಜೊತೆಗೆ ಬರ್ಮಿಂಗ್ಹ್ಯಾಮ್ ವಿಶ್ವವಿದ್ಯಾನಿಲಯದಲ್ಲಿ ಶಿಕ್ಷಣದ ಗೌರವ ಪ್ರಾಧ್ಯಾಪಕರಾಗಿದ್ದಾರೆ. ಹಮೀದ್ ಪಟೇಲ್ ನೇಮಕಕ್ಕೆ ಬಲಪಂಥೀಯ ಬ್ರಿಟಿಷರು ಅಸಹನೆ ವ್ಯಕ್ತಪಡಿಸಿದ್ದಾರೆ. ಇದು ಯುಕೆ ಸರ್ಕಾರದ ಇಸ್ಲಾಮೀಕರಣ ಅನ್ನೋ ಟೀಕೆಗಳು ಕೇಳಿಬಂದಿದೆ. ಶಿಕ್ಷಣ ನೀತಿಯಲ್ಲಿ ಧಾರ್ಮಿಕ ಪಕ್ಷಪಾತವನ್ನು ಉತ್ತೇಜಿಸಲಾಗ್ತಿದೆ ಅಂತ ಯುಕೆ ಸರ್ಕಾರದ ವಿರುದ್ಧ ಬಲಪಂಥೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಧಾರ್ಮಿಕ ನಾಯಕರಾದವರು ಶಿಕ್ಷಣ ಕ್ಷೇತ್ರದ ಉನ್ನತ ಹುದ್ದೆಗೆ ಬರಕೂಡದು ಅಂತ ಕೆಲವರು ವಾದಿಸಿದ್ದಾರೆ. ಹಮೀದ್ ಪಟೇಲ್ ನೇಮಕ ಬ್ರಿಟಿಷ್ ಶಿಕ್ಷಣ ವ್ಯವಸ್ಥೆಯಲ್ಲಿನ ಜಾತ್ಯತೀತ ಮೌಲ್ಯಗಳಿಗೆ ಹೊಂದತ್ತಾ ಅಂತಾನೂ ಕೆಲವರು ಕೇಳಿದ್ದಾರೆ. ಮುಫ್ತಿಯಾಗಿ ಪಟೇಲ್ ಅವರ ದೃಷ್ಟಿಕೋನ ಬ್ರಿಟಿಷ್ ಜಾತ್ಯತೀತ ಮೌಲ್ಯಗಳೊಂದಿಗೆ, ಅದರಲ್ಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು LGBTQ ಹಕ್ಕುಗಳೊಂದಿಗೆ ಹೊಂದಿಕೆ ಆಗತ್ತಾ ಅಂತ ವಿಮರ್ಶಕರು ಪ್ರಶ್ನಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.